ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವ್ರಿ. ನಿನ್ನೆ ಸಿಕ್ಕಾಪಟ್ಟೆ ಮಳೆ ಆಗಿರೋ ಕಾರಣ ಸ್ವಲ್ಪ ಮೇಲ್ಗಡೆ ಬಂದ್ವಿ, ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಕೆ. ಆಲ್ಮೋಸ್ಟ್ ಎಲ್ಲ ಒಂದ್ಸರಿ ವೀಕ್ಷಣೆ ಮಾಡಿ ಆಯ್ತು ರೀ. ಬ್ರೇಕ್ಫಾಸ್ಟ್ ಕರಿತಿದ್ದಾರ, ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ. ನಾಷ್ಟ ಸ್ಟಾರ್ಟ್ ಮಾಡೋಣ ಇವಾಗ. ಜಸ್ಟ್ ನಾವು ಬ್ರೇಕ್ಫಾಸ್ಟ್ ಮಾಡೈತ್ರಿ. ಟೀ ಕೊಡೋಣ ಇವಾಗ. ಟೀ ಕೊಡೋ. ನಮ್ಮ ತಾಯಿ ಇವತ್ತು ಯಾವುದೇ ಕೆಲಸದಲ್ಲಿ ಬ್ಯುಸಿ ಇರ್ಬೇಕ್ರಿ, ಪಾಪ ಏನೋ ನಾಷ್ಟ ಮಾಡಿಲ್ಲ ಅವ್ರು. ಜಸ್ಟ್ ನಮ್ದು ಟೀ ಕುಡ್ದು ಬ್ರೇಕ್ಫಾಸ್ಟ್ ಮಾಡೈತ್ರಿ.
ಯಾವಾಗಲೂ ಅಂಗಡಿಯಲ್ಲಿ, ಮಾರ್ಕೆಟಲ್ಲಿ ಒಂದು ಅಂಗಡಿಯಲ್ಲಿ ಫಿಕ್ಸ್ ಕೊಟ್ಟಿದ್ದೇವೆ. ಅವ್ರು ರೇಟ್ ಕಡಿಮೆ ಆದ್ರೂ ತಗೋತಾರೆ, ಬೆಲೆ ಜಾಸ್ತಿ ಆದ್ರೂ ಇದು ಮಾಡ್ತಾರೆ. ಅದಕ್ಕಾಗಿ ನಾವು ಮಾರುಕಟ್ಟೆಗೆ ನೇರವಾಗಿ ನಾವೇ ಪ್ಯಾಕಿಂಗ್ ಮಾಡ್ಕೊಂಡು ಒಯ್ದು ಮಾರತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಓಕೆ,
ಸರ್, ಇವಾಗ ಯಾವ
ಡನ್ ಆಲ್ಮೋಸ್ಟ್ ಅಲ್ಲ. ಏಟಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು. ಏನು ಪಾರ್ಟ್ ಸೆಗ್ರಿಗೇಷನ್ ಮಾಡೋಣ, ಡಿವೈಡ್ ಮಾಡೋಣ. ಡಿವೈಡ್ ಮಾಡಿದಾದ್ಮೇಲೆ ಡ್ರೋನ್ ಫುಟೇಜಸ್ ಆ್ಯಡ್ ಮಾಡೋಕ್ಕೆ ಪ್ಲ್ಯಾನ್ ಮಾಡೋಣ. ನಿನ್ನೆ ನಾವು ಅನಾಲಿಸಿಸ್ ಮಾಡಿರೋ ಪ್ರಕಾರ ತಮ್ನೇಲ, ಟೈಟಲ್ಸ್, ಡಿಸ್ಕ್ರಿಪ್ಷನ್ಸ್ ಎಲ್ಲ ಪ್ಲ್ಯಾನ್ ಮಾಡೋಣ. ಇವಾಗ ಡ್ರೋನ್ ಫುಟೇಜ್ ಅಡ್ಜಸ್ಟ್ ಮಾಡ್ಬೇಕ್ರಿ, that is the main task. ಇವಾಗ ಕ್ರಾಪಿಂಗ್ಸ್ ಎಲ್ಲ ಮುಗಿತಾ, first stage of work complete ಆಯ್ತಾ. ಇದಾದಮೇಲೆ ಇನ್ನೇನು ಜಾಸ್ತಿ ತೊಗೊಳೋಣ. ಡ್ರೋನ್ ಫುಟೇಜ್ ಅಡ್ಜಸ್ಟ್ ಆದರೆ ಪಾರ್ಟ್ ಮಾಡಿ ಅಪ್ಲೋಡ್ ಮಾಡ್ತಾನೆ ಇರೋದು, ಅದನ್ನ ಕಂಟಿನ್ಯೂ ಮಾಡೋಣ ಇವಾಗ.
ಋತುವಿನಲ್ಲಿ ಉತ್ತಮ ಬೆಳವಣಿಗೆ ಆಗುತ್ತದೆ.
ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ತನಕ ನಾವು ಪ್ಲಾಂಟೇಶನ್ ಮಾಡಿರ್ತೀವಿ ಸರ್. ಅದು ಬೆಳವಣಿಗೆ ಉತ್ತಮವಾದ ಋತುವಾಗಿದೆ ಅಂತ ಹೇಳಿ ನಾವು ಪ್ಲಾಂಟೇಶನ್ ಮಾಡಿರ್ತೀವಿ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ನೀವು ಸಾಮಾನ್ಯವಾಗಿ.
ಇಷ್ಟೊತ್ತು ವರ್ಕ್ ಮಾಡ್ತಿದ್ದೀರಾ, ಒಂದು ಶಾರ್ಟ್ ಬ್ರೇಕ್ ತೊಗೊಂಡ್ಬಿಡೋಣ. ವಾಟರ್ ಖಾಲಿಯಾಗಿರ್ಬೇಕು ಅನ್ಸುತ್ತೆ ಇದರಲ್ಲಿ, ವಾಟರ್ ಫಿಲ್ ಮಾಡೋಣ ಇವಾಗ. ಓ, ನೀರಿಲ್ಲಪ್ಪ ಇದರಲ್ಲಿ, ನೀರು ಹಾಕೋಣ ಇವಾಗ. ಸ್ವಚ್ಛ ಕ್ಲೀನ್ ಮಾಡಿಬಿಡೋಣ ಅದನ್ನ ಇವಾಗ.
ಇದನ್ನು ಸ್ವಚ್ಛಂಗ ತೊಳೆದಾಯ್ತ್ರಿ. ಇದಕ್ಕೆ ನೀರು ಹಾಕಿಬಿಡೋಣ. ನಾವು ನೀರು ಬಂದಾಗ ಮನ್ಯಾಗ ಇರಂಗಿಲ್ಲ, ವರ್ಕ್ ಅಂತ ಆಚೆ ಹೋಗ್ಬಿಟ್ಟಿರ್ತೇವೆ. ಸೊ ಮುಂದೆ ಏನು ಮಾಡೋ ಬರಂಗಿಲ್ಲ. ಇಲ್ಲಿ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಸದ್ಯಕ್ಕೆ ಇಷ್ಟು ಸಾಕ್ರಿ. ಸಂಜೆ ಇಲ್ಲ ನಾಳೆ ಟ್ಯಾಬ್ ಬರ್ತೈತೆ, ಅವಾಗ ಫುಲ್ ಮಾಡೋಣ. ಹಂಗೆ ಇದು ಒಂದು ತೊಳ್ಕೊಂಬಿಡೋಣ. ಆಚೆ ಕಡೆ ಬಿಸಿಲಿದೆ ರೀ. ನಿನ್ನೆ ನೈಟ್ ಮಾತ್ರ ಹ್ಯಾವಿ ಮಳೆ. ಸ್ವಲ್ಪ ಪಾಟಿಗೆ ನೀರು ಹಾಕಿಬಿಡೋಣ, ಒಣಗಿಬಿಟ್ಟೈತಿ. ಬಾರಿ ಪಾಲಿಶ್ ಹೊಡೆದಾಗಿಂದ ಪಳ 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 ಅನ್ನತೈತೆ ನೋಡ್ರಿ ಅದು. ಪಾಟಿಗೆಲ್ಲ ನೀರು ಹಾಕಿ ಮತ್ತೆ ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೊಡ್ತಿದ್ದೇವೆ ರೀ. ಇವಾಗ ನಮ್ಮ ಗುಬ್ಬಿ ಆಚೆ ಹೋಗಿದೆ ರೀ. ಅದ್ರದ್ದು ಬರುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಇವಾಗ ಸಂಜೆ 6:30 6:40 ಬಂದ್ಬಿಡುತ್ತೆ.
ನೀವು ಉತ್ತಮವಾದ ಸಸಿಗಳನ್ನ ಆಯ್ಕೆ ಮಾಡ್ಕೊಂಡ್ ಬಂದಿದ್ದೀರಿ ಸರ್. ಈಗ ಮಾಡ್ಕೊಂಡು ಈ ತರ ನಿಮ್ದು ಸಸಿ ಅದ ತಿಳ್ಕೊರಿ ಸರ್. ಈಗ ಕ್ವಾಲಿಟಿ.
ಹೇಳಮ್ಮ. ಸರಿಯಮ್ಮ, ಊಟ ಕರೀತಿದ್ದಾರೆ, ಊಟ ಮಾಡ್ಕೊಂಬರೋಣ. ಇವಾಗ ನಮ್ದು ಸಿಸ್ಟಮ್ ಸ್ಲೀಪಿಂಗ್ ಮೋಡ್ ಹಾಕೋಣ. ನೋಡ್ರಿ, ಹಿಂಗೆ ಯಾವಾಗಲೂ ಸೌಂಡ್ ಮಾಡಕ್ಕೆ ಬಿಡ್ತೇವೆ, ಬೆಳಗ್ಗೆ, ಸಂಜೆ, ರಾತ್ರಿ. ಏನೋ ಒಂಥರ ಕೇಳೋಕ್ಕೆ ಚಂದ ಅನಿಸ್ತೈತಿ. ಅಲ್ಲಿ ಪೈಪ್ ಇದೆ ಅಲ್ರಿ, ಪೈಪ್ ಒಳಗಡೆ ಸ್ವಲ್ಪ ಗ್ಯಾಪ್ ಇದೆ. ಆ ಗ್ಯಾಪಲ್ಲಿ ಮೊಟ್ಟೆ ಇಟ್ಟ ಮರಿ ಮಾಡಿದಾವ್ರಿ. ನೋಡ್ರಿ, ಸೌಂಡ್ ಬರ್ತಾ ಇದೆ ಸಣ್ಣಗೆ ಮರಿಗಳ ಶಬ್ದ. ನೋಡ್ರಿ ನಮ್ಮ ಬ್ಲ್ಯಾಕ್ ಹೆನ್ ಎಷ್ಟು ಆರಾಮದನ್. ಹಾಯ್ ಅಮ್ಮ, ಬ್ಯುಸಿಯಾಗಿ ಬಿಟ್ಟಿದ್ದೆ.
ಊಟಕ್ಕೆ ಬರ್ರಿ.
ಹಾಂ ಅಮ್ಮ, ರೊಟ್ಟಿ ಬಡಿದ್ ಮುಗಿಲೇನ ನಿಮ್ದು?
ಮಾಡ್ತೇನೆ ನೇತ್ರ.
ನಿಮ್ದಮ್ಮ ಊಟ?
ಊಟ, ಸಾರು.
ಅಮ್ಮ, ಒಬ್ರು ಲಟ್ಟಿಸ್ತಾರ, ಒಬ್ರು ಬಡಿತಾರ, ಮೇಜರ್ ಡಿಫ್ರೆನ್ಸ್ ಏನಾಗ್ತೈತಿ?
ತಾಟ್ ಬಡ್ದಿದ್ದು ತಿಂದು ನೋಡಪ್ಪ, ಲಟ್ಸಿದ್ದು ತಿಂದು ನೋಡು.
ಹಾ, ಅಲ್ಲ, ನಿನ್ನ ಅನುಭವದ ಪ್ರಕಾರ ಏನ್ ಚೇಂಜಸ್ ಆಗ್ಬೋದು?
ನಮಗಿದ್ದ ಸೇರ್ತಾವ.
ಹೌದಮ್ಮ, ಕೈ ನೋವು ಹಂಗಿಲ್ಲ ಬಡ್ಯಾಕ?
ಅಯ್ಯ, ರೊಟ್ಟಿ ಬೇಕಂದ್ರೆ ಬಡಿಬೇಕಪ್ಪ.
ಓ ಹಂಗೆ. ಊಟ ಸ್ಟಾರ್ಟ್ ಮಾಡೋಣ್ರಿ. ಅಪ್ಪ, ನಿಮ್ದು ಊಟ ಆಯ್ತಾ? ರೊಟ್ಟಿ ಎಲ್ಲ ತಿಂದೈತ್ರಿ, ಮತ್ತು ಸ್ವಲ್ಪ ರೈಸ್ ಊಟ ಮಾಡೋಣ ಇವಾಗ, ಸಾಕಮ್ಮ. ಜಸ್ಟ್ ನಮ್ದು ಊಟ ಐತ್ರಿ, ನಾವು ಹೊರಡೋಣ ಇವಾಗ. ಜಸ್ಟ್ ನಮ್ದು ಊಟ ಐತ್ರಿ. ಮತ್ತೆ ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ನಡೀತಿದ್ದೇವೆ.
ಯಾವ ಋತುವಿನಲ್ಲಿ ಉತ್ತಮ ಬೆಳವಣಿಗೆ ಆಗುತ್ತೆ? ದಾಳಿಂಬೆ ಗಿಡಗಳನ್ನ ನೆಡುವುದಕ್ಕಿಂತ ಪೂರ್ವದಲ್ಲಿ ಹೊಂಡಗಳಲ್ಲಿ ಏನೇನು ಹಾಕಿ? ಟಿಶ್ಯೂ ಕಲ್ಚರ್ ಅಥವಾ ಕಟಿಂಗ್ ಗಿಡ, ಇದರಲ್ಲಿ ಯಾವುದು ಉತ್ತಮ ಸರ್? ರೆಡಿಯಾಗಿರುವ ಸಸಿಗಳನ್ನ ತಂದ ನಾವು ನಾಟಿ ಮಾಡ್ಬೇಕಂದ್ರೆ ಆ ಸಸಿಗಳು ಎಷ್ಟು ದಿನಗಳದ್ದಾಗಿರ್ಬೇಕು? ನಾವು ರೆಡಿಯಾಗಿರೋ ಸಸಿಗಳನ್ನ ತಗೊಂತಾ ಬರ್ತೇವೆ ಸರ್. ತುಂಬಾ ಜನಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇರಂಗಿಲ್ಲ. ಆ ಸಮಯದಲ್ಲಿ ಎಂತ ಸಸಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು?
ಓಕೆ ಸರ್,
ಉತ್ತಮವಾದ ಸಸಿಗಳನ್ನ ಆಯ್ಕೆ ಮಾಡ್ಕೊಂಡಾಯ್ತು. ಆಯ್ಕೆ ಮಾಡಿದಾದ್ಮೇಲೆ ಅವುಗಳನ್ನ ನಾಟಿ ಯಾವ ರೀತಿ ಮಾಡ್ತೀವಿ?
ಇದೊಂದು ಸಸ್ಯ ಸರ್. ಇಲ್ಲಿ ಪಾಕೆಟ್ ಅದ, ಪಾಕೆಟ್ನಾಗ ಕವರ್ ಆಗ್ಯದ ಸರ್ ನಿಮ್ ಗಿಡ, ಹೌದಾ? ನಾವೇನ್ ಮಾಡ್ಬೇಕಂದ್ರೆ ಸರ್, ಇದೇನ್ ಪಾಕೆಟ್ನಲ್ಲಿ ಇರ್ತಕ್ಕಂಥ ಮಣ್ಣು ಇದೆ ಸರ್, ಅದು ಮಣ್ಣು ಮತ್ತು ನಾವು ನಾಟಿ ಮಾಡಿದಾಗಿರ್ತಕ್ಕಂಥ ಮಣ್ಣು ಈ ತರ ಸೇಮ್ ಇಷ್ಟೇ ಇಡ್ಬೇಕು ಸರ್. ಇಷ್ಟಿಟ್ಟು ನಾವು ಏನ್ ಮಾಡ್ಕೋಬೇಕಂದ್ರೆ ಸರ್, ನಾಟಿಯನ್ನ ಮಾಡ್ಕೋಬೇಕು ಸರ್.
ಮಣ್ಣಿನಲ್ಲಿ ಮಲ್ಚಿಂಗ್ ಮಾಡುವುದರ ಲಾಭಗಳೇನು ಸರ್? ದಾಳಿಂಬೆನ ನಾಟಿ ಮಾಡಿದಾದ್ಮೇಲೆ ಸರ್ ಇವಾಗ ದೈನಂದಿನ ನೀರಿನ ಅಗತ್ಯತೆ ಎಷ್ಟು?
ಬಾಕ್ಸ್ ಕಂಡೀಷನ್ ಯಾವ ರೀತಿ ಕಂಡುಹಿಡಿಬೇಕಂದ್ರೆ ಸರ್, ಈಗ ಲ್ಯಾಟ್ರಲ್ ಡ್ರಿಪ್ ಕೆಳಗೆ ನೀವು ಮಣ್ಣನ್ನ ಕೆದರಿ ನೋಡಿದಾಗ ಅದು ಹಿಂಗ್ ಮುಟ್ಟಿಗೆ ಮಾಡಿದಾಗ ಉಂಡೆ ಆಯ್ತು ಅಂದ್ರೆ ಇನ್ನೂ ಅಲ್ಲಿ ಏನಪ್ಪ ಅಂದ್ರೆ ತೇವಾಂಶ ಇದೆ ಅನ್ನೋ ಸರ್. ಅದು ಉಂಡೆ ಆಗ್ಲಿಲ್ಲ ಅಂದ್ರೆ ನಿಮ್ಮ ಗಿಡದ ನೆರಳು ಒಂದು ವೃತ್ತಾಕಾರದಲ್ಲಿ ಬಿದ್ದಾಗ ನಿಮ್ಮ ಮಣ್ಣಿನ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ 30% ಆಗಿದ್ದರೆ ಅದರ 60% ನೆಲ ತೇವಾಂಶವಾಗಿರ್ಬೇಕು.
So what's the difference between single lateral and double lateral? ಆ ಡಬಲ್ ಲ್ಯಾಟರಲ್ ಡ್ರಿಪ್ ಇರಿಗೇಷನ್ ಮಾಡುವಾಗ ಅದರ ಡ್ರಿಪ್ಪಿನ ಪೈಪ್ ನಡುವಿನ ಅಂತರ ಎಷ್ಟಿರ್ತದೆ ಸರ್? ಕೆಲವೊಂದು ಭಾಗಗಳಲ್ಲಿ ನೀರಿನ ಕೊರತೆ ಇರ್ತದೆ ಸರ್. ಆ ಅಂತ ಟೈಮಲ್ಲಿ ದಾಳಿಂಬೆಯ ನಿರ್ವಹಣೆ ಹೇಗೆ ಮಾಡೋದು ಸರ್? ಇವಾಗ ದಾಳಿಂಬೆನ ನಾಟಿ ಮಾಡಿದಾದ್ಮೇಲೆ ಪ್ರಾರಂಭದ ದಿನಗಳಲ್ಲಿ ಗೊಬ್ಬರ ಯಾವ ಅನುಪಾತದಲ್ಲಿ ನೀಡಬೇಕು?
ಜೈವಿಕ ಕೀಟನಾಶಕಗಳು ಮತ್ತು ಜೈವಿಕ ಫಂಗಿಸೈಡ್ ಗಳನ್ನ ನಾವು ಏನ್ ಮಾಡ್ಬೋದು ಅಂದ್ರೆ ಬಳಸ್ಬೋದು ಸರ್. ಈಗ ಫಾರ್ ಎಕ್ಸಾಂಪಲ್ ಟ್ರೈಕೋಡರ್ಮಾ, ಸುಡೋಮೋನಸ್, ಬ್ಯಾಸಿಲಸ್, ಆಮೇಲೆ ನಿಮ್ಯಾಟೋಡ್ ಕಂಟ್ರೋಲ್ ಆಗಿ ಪ್ಯಾಸಿಲೋಮೈಸಿಸ್, ಮೆಟ್ರೈಸಮ್, ಬಿವೇರಿಯಾ, ವರ್ಟಿಸಿಲಿಯಂ ಅಂತ ಕೀಟನಾಶಕಗಳು ಬರ್ತವೆ ಸರ್, ಜೈವಿಕ ಕೀಟನಾಶಕಗಳು. ಅವನ್ನು ಕೂಡ ನಾವು ಸಸ್ಯಗಳಿಗೆ ನಿರಂತರವಾಗಿ ಪ್ರತಿ ತಿಂಗಳು ಕೊಡ್ಕೋತ ಹೋದ್ರೆ
ಎನ್ಸೈಮ್ ಫಂಗಲ್ ಬಯೋ ಫರ್ಟಿಲೈಸರ್ ಉಪಯೋಗ ಹೇಗೆ ಅಂತ ತಿಳ್ಕೊಬೋದಾ?
ಸರ್, ಈಗಾಗಲೇ
ನೀವು ಗೊಬ್ಬರ ಹಾಕುವಾಗ ಕೆಲವೊಂದು ಹುಣ್ಣಿಮೆ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ?
ಹಾ ಸರ್, ಈಗ ನಾವು ಅಜೋಟೋಬ್ಯಾಕ್ಟರ್, ಆಮೇಲೆ PMB, KMB, PSB, ಆಮೇಲೆ zinc solubilising bacteria, calcium solubilising bacteria ಮುಂತಾದ, ಅದರ ಜೊತೆಗೆ ವ್ಯಾಯಾಮ, ಈ ರೀತಿ ಜೈವಿಕ ಗೊಬ್ಬರಗಳನ್ನ ಪ್ರತಿ ಅಮಾವಾಸ್ಯೆಗೊಮ್ಮೆ ದೊರಕಿಸಿಕೊಡುವ ಮೂಲಕ ನಾವು ಜೈವಿಕ ಗೊಬ್ಬರಗಳನ್ನ ಗಿಡಗಳಿಗೆ ಒದಗಿಸ್ಬೋದು sir.
Oh, that's great. ತುಂಬ ಚೆನ್ನಾಗಿದೆ. ಇಂಟ್ರೋ ರೆಡಿ ಆಗ್ತಿದೆ. ಇನ್ನೂ ಸ್ವಲ್ಪ ಕೆಲವೇ ಸಮಯಗಳಲ್ಲಿ ಇಂಟ್ರೋನ ರೆಡಿ ಆಗುತ್ತೆ. ಟೈಮ್ ಇವಾಗ 5:40. ಎಷ್ಟೊತ್ತು ವರ್ಕ್ ಮಾಡ್ತಿದ್ದೀರಿ, ಊಟ ಮಾಡಿ ಬಂದು ಕುಂತಾಗಿಂದ ಸರದೇ ಇಲ್ಲ. ಯಾಕಂದ್ರೆ ಹಾಗಿದೆ ಅದು. ಗುರುಗಳು ಅನ್ಬೋದು, ಇಲ್ಲ ಅಂದ್ರೆ ಮೆಂಟ್ರ್ ಅನ್ಬೋದು, ಏನು ನಮ್ಗೆ ಬಂದಿದ್ರಲ್ಲ ಅವತ್ತು ದಾಳಿಂಬೆ ಕೃಷಿ ಬಗ್ಗೆ ಮಾಹಿತಿ ಕೊಡೋಕೆ, ರಿಯಲಿ ಗ್ರೇಟ್ ಪರ್ಸನ್ ಅಂತ ಹೇಳ್ಬೋದು. ಯಶವಂತರಾವ್ ಪಾಟೀಲ್ ಅಂತ ಅವ್ರ ಹೆಸರು. ತುಂಬ ಖುಷಿ ಆಯಿತು ವರ್ಕ್ ಮಾಡೋಕ್ಕೂ, ತುಂಬ ಖುಷಿ ಆಯ್ತು. ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡೋಕ್ಕೂ ತುಂಬ ಖುಷಿ ಆಯ್ತು. ಗ್ರೇಟ್. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡ್ಕೊಂಬರೋಣ. ಜಸ್ಟ್ ನಾವು ಫ್ರೆಶ್ ಅಪ್ ಆದಿವ್ರಿ. ಸ್ವಲ್ಪ ಇವತ್ತು ಏನಪ್ಪ ಅಂತಂತಂದರೆ, ನಮ್ಮ ನವನಗರದ ಓಂ ಶಾಂತಿಯಲ್ಲಿ ಓರಿಯಂಟೇಷನ್ ಪ್ರೋಗ್ರಾಮ್ ಇದೆ. ಅದಕ್ಕೋಸ್ಕರ ಹೋಗ್ಬೇಕಾ. 6 ಗಂಟೆಗೆ ಹೋಗ್ಬೇಕಿತ್ತು ರೀ, ಟೈಮ್ ಆಗಿಬಿಟ್ಟಿದೆ. ಏನು ಮಾಡೋಕ್ಕೆ ಬರೋಂಗಿಲ್ಲ, ಹೋಗೋಣ ಅಂತ ಹೊರಡೋ ಸಮಯ. ನಾವಿವಾಗ on the way to the Eshwari Vishwavidyalaya ಇದ್ದೇವ್ರಿ. Just ನಾವು ಕ್ಲಾಸಿಗೆ ಬಂದ್ವಿ. ಒಳಗಡೆ ಮಾತ್ರ ಏನೋ ಒಂಥರ ವಿಭಿನ್ನ ಅನುಭವ. ಕ್ಲಾಸಸ್ ಎಲ್ಲ ಮುಗೀತ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ನಿಮ್ಗೆ ಮನೆಗೆ ಹೋದಾದ್ಮೇಲೆ ಕಾಂಟ್ಯಾಕ್ಟ್. ಜಸ್ಟ್ ನಾವು ಮನೆನ ರೀಚ್ ಆದ್ವಿ ರೀ. ಓರಿಯಂಟೇಷನ್ ಪ್ರೋಗ್ರಾಮ್ ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು. ನಾನು ಹೋಗಿರಲಿಲ್ಲ, ಮೊದಲೇ ಸರಿ ಹೋಗಿದ್ದೆ. ಯಾಕಂದ್ರೆ ಮೊನ್ನೆ ನಮ್ಮ ತಾಯಿಯವರು ಮೌಂಟ್ ಅಬು ಹೋಗಿದ್ರು. ಅವ್ರು ಬಂದು ಆದಮೇಲೆ ಕೆಲವೊಂದು ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಅದಕ್ಕೋಸ್ಕರ ಹೋಗಂತ ನಂಗೆ ರೆಫರ್ ಮಾಡಿದ್ರಿ, ಅದ್ರ ಸಂಬಂಧ ಹೋಗಿದ್ದೆ. ಇವತ್ತು ಓರಿಯಂಟೇಷನ್ ಕ್ಲಾಸಿಗೆ ಮಾತ್ರ ಅತ್ಯದ್ಭುತವಾಗಿತ್ತು. ಕೆಲವೊಂದು ಇಂಟ್ರಡಕ್ಷನ್ ಕ್ಲಾಸಸ್ ಅದಾವಂತ, ಮುಂದಿನ ದಿನಗಳಲ್ಲಿ ನೋಡೋಣಂತೆ. ಇವತ್ತಿನ ದಿನ ಇದಾಗಿತ್ತು. ಲೈಫ್ ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.